ಕಾರ್ಯರೂಪಕ್ಕೆ ಬಂದಾಗ ಜ್ಞಾನ ಆಗುತ್ತೆ. ಕಾರ್ಯರೂಪಕ್ಕೆ ಬರಲಿಲ್ಲ ಅಂದ್ರೆ ಜ್ಞಾನ ಆಗಲ್ಲ. ಹಂಗೆ ನಾಮಸ್ಮರಣೆ ಏನಿದೆ ಅದು ಕೃತಿ. ನೀವು ನಾಲಿಗೆಯಲ್ಲಿ ಭ- ಭಗವಂತನ ನಾಮ ಬಂತು ಅಂದ್ರೆ ನಿಮಗೆ ತಿಳಿಲಿ ತಿಳಿದೇ ಇರಲಿ, ನಿಮ್ಮ ಮನಸ್ಸಲ್ಲಿರ್ಲಿ, ನಿಮ್ಮ ಬುದ್ಧಿಯಲ್ಲಿ ಇಲ್ಲದೆ ಇರಲಿ, ಆದ್ರೆ ಅದ್ರ ಕಾರ್ಯ ಅದು ಮಾಡೇ ಅದನ್ನೇ ಅವರು ಸದ್ಗುರುಗಳು ಏನ್ ಮಾಡೋದಂದ್ರೆ ಈ ಕಲಿಯುಗಕ್ಕೆ ಉಪಯೋಗ ಆಗ್ತಕ್ಕಂಥದ್ದು ಮತ್ತು ಸಂಸಾರಿಗಳಿಗೆ ಉಪಯೋಗ ಆಗ್ತಕ್ಕಂಥದ್ದು.
ಮಾಡೇ ಮಾಡುತ್ತೆ.
ಸಂಸಾರದಲ್ಲಿ ಇದ್ದುಕೊಂಡು ನಾವು ಆ ಸಂಸಾರದ ಜಂಜಾಟದಲ್ಲಿ ತಾಪತ್ರಯಗಳು, ತೊಂದರೆಗಳು ಇವೇನಿದಾವೋ ಅದ್ರ ಜೊತೆಗೆ ನಾವು ಭಗವಂತ ನಾಮಸ್ಮರಣೆ ಮಾಡ್ತಾ ನಾವು ಹೆಂಗೆ ಆತ್ಮೋದ್ಧಾರ ಮಾಡ್ಕೋಬಹುದು ಅಂತಕ್ಕಂಥದ್ದನ್ನ ಈ ಕಲಿಯುಗದಲ್ಲಿ ನಮಗೆ ಹೇಳ್ಕೊಟ್ಟು ಆ ನಾಮ ಸಾಧನೆ ಮಾಡಿ ಅವರು ಅದನ್ನ ನಮಗೆ ಈ ಕಾರ್ಯರೂಪಕ್ಕೆ ತರೋದು ಹೆಂಗೆ ನಾಮನ ಅಂತಕ್ಕಂಥದ್ದನ್ನ. ಸಂಸಾರದಲ್ಲಿ ಎಲ್ಲಾ ಬಂಧನಗಳು ಇದ್ದು, ಆದ್ರೆ ಇವತ್ತು ಬಂಧನಗಳೇ ಬೇಡ ಅಂತಾರೆ. ಸಂಸಾರದಲ್ಲಿ ಬಂಧನಗಳೇ ಬೇಡ ಅಂತಾರೆ. ಅದು ಬಂಧನಗಳೇ ಮುರಿತಾ ಹೊರಟಿದೆ ಇವತ್ತು. ಯಾಕಂದ್ರೆ ಬಂಧನಗಳಿಲ್ಲದೆ ಸಂಸಾರ ಇಲ್ಲ. ಈಗ ಇದು ಮನೆ, ಇದು ತೋಟ ಇದ್ಬಿಟ್ಟದಕ್ಕೆ ಬೇಲಿ ಇಲ್ದಿದ್ರೆ ಏನಾಗುತ್ತೆ? ಹಾಳಾಗುತ್ತೆ. ಹಂಗೆ ಇವತ್ತು ಸಂಸಾರ ಅನ್ನೋದಕ್ಕೆ ಗುರು ಹಿರಿಯರು ಅಂತಕ್ಕಂಥ ಒಂದು ಬಂಧನ ಬೇಕೇ ಬೇಕು. ಆ ಬಂಧನ ಇಲ್ಲ ಅಂದ್ರೆ ಏನಾಗುತ್ತೆ ಆ- ಆ ಸಂಸಾರ? ಹಂಗೆ ಬೇಲಿ ಇಲ್ದಿದ್ದ ತೋಟ ಹೆಂಗಾಗುತ್ತೋ ಹಂಗಾಗೋಗುತ್ತೆ. ಆದ್ರಿಂದ ಸಂಸಾರಕ್ಕೆ ಇವತ್ತಿನ ದಿವಸ ಗುರು ಹಿರಿಯರ ಆಶೀರ್ವಾದ, ಗುರು ಹಿರಿಯರ ರಕ್ಷಣೆ ಇರಲೇಬೇಕು. ಅವರಿಲ್ಲ ಅಂದ್ರೆ ಈ ಕಲಿಯುಗ ಬಹಳ ಕಠಿಣ ಇದೆ. ಅದಕ್ಕೆ ನಾಮ ಸಾಧನೆ ಕೊಟ್ಟಿರ್ತಕ್ಕಂಥದ್ದು. ಪ್ರತಿಯೊಬ್ಬರು ಅದನ್ನ ನಾಮನ ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು ಜೀವನದಲ್ಲೂ ಆ ನಾಮನ ಸಹಜವಾಗಿ ನಾವು ಭಗವ ಈ ಸಂಸಾರದ ಒಂದು ಬಂಧನಗಳಿಂದ ದಾಟೋದಕ್ಕೆ, ಮೋಕ್ಷ ಸಿಗೋದಕ್ಕೂ ದಾರಿ ಮಾಡಿಕೊಡ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ಕಲಿಯುಗದಲ್ಲಿ ಭಗವಂತನ ನಾಮ.